ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಎಣಿಸ್ತೇನೆ. ನಾನು ಕೂಡ ಚೆನ್ನಾಗಿದ್ದೇನೆ. ಎಲ್ಲರಿಗೂ JD Kannada ವ್ಲಾಗ್ಸಿಗೆ ಸ್ವಾಗತ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಲೈಕ್ಸ್ ಆದರೆ ಲೈಕ್ಸ್ ಕೊಡಿ ಹಾಗೂ ಆಲ್ ಕೊಟ್ಟು ಬೆಲ್ ಬಟನನ್ನು ಕೊಡಲಿಕ್ಕೆ ಮರಿಬೇಡಿ ಫ್ರೆಂಡ್ಸ್. ಓಕೆ, ಹಾಗೂ ಶೇರ್ ಮಾಡಿ ವೀಡಿಯೋಸನ್ನು ಎಲ್ಲರಿಗೂ ಕೂಡ. ಈಗಷ್ಟೇ ಸ್ವಲ್ಪ ಹೊತ್ತಿನ ಮೊದಲು ಡ್ಯೂಟಿಯಿಂದ ಬಂದದಷ್ಟೇ, ತುಂಬ ಸಾಕಾಗಿತ್ತು. ಹಾಗೆ ಇವತ್ತು ನಾವು ಈಟ್ ಆ್ಯಂಡ್ ಡ್ರಿಂಕ್ ಅಂತ ಒಂದು ಅರೇಬಿಕ್ ರೆಸ್ಟೋರೆಂಟ್ ಅದು, ಅದರಿಂದ ಒಂದು ಮಿಕ್ಸ್ ತಂದೂರಿ ಪ್ಲೇಟರನ್ನು ತಗೊಂಡು ಬಂದಿದ್ದೇವೆ. ಹೇಗೆ ಉಂಟಂತ ನೋಡುವ, ಹಾಗೆಯೇ ನಿಮಗೆ ಕೂಡ ತೋರಿಸುವ ಅಂತ. ನಿಮಗೆ ಕೂಡ ಬೇಕಾದರೆ ತರಿಸ್ಬೋದು, ಹಾಗೆ ಹೇಳ್ತಾ ಇದ್ದೇನೆ. ತುಂಬಾ ಚೆನ್ನಾಗಿರುತ್ತೆ ಇದು, ಹಾಗೂ ಟೇಸ್ಟಿಯಾಗಿರುತ್ತೆ. ಈಟ್ ಆ್ಯಂಡ್ ಡ್ರಿಂಕ್ನವ್ರದ್ದು ಯಾವುದು ಫುಡ್ಡು ಕೂಡ ಹಾಗೇನೆ. ಹಾಗೆ ಜ್ಯೂಸ್ ಕೂಡ ತಗೊಂಡು ಬಂದಿದ್ದೇವೆ, ಅವಕಾಡೊ ತುಂಬಾ ಚೆನ್ನಾಗುಂಟು ಫ್ರೆಂಡ್ಸ್. ಹಾಗೆ ಇದನ್ನು ಮೊದಲು ಕೂಡ ನಾನು ತಿಂದಿದ್ದೇನೆ, ಆದರೂ ನಾನು ಶೇರ್ ಮಾಡಿರಲಿಲ್ಲ. ಹಾಗೆ ಇವತ್ತು ಶೇರ್ ಮಾಡುವ ಅಂತ ನಿಮ್ಮೊಟ್ಟಿಗೆ ಕೂಡ. ಓಕೆ, ಬನ್ನಿ ಇನ್ನು ನೋಡುವ. ನೋಡಿ ಫ್ರೆಂಡ್ಸ್, ಇದು ಈಟ್ ಆ್ಯಂಡ್ ಡ್ರಿಂಕ್ನವರದ್ದು. ಇವರಿಗೆ ಕಾಲ್ ಮಾಡಿದರೆ ಕೂಡ ಇವರು ತಗೊಂಡು ಬರ್ತಾರೆ. ಹಾಗೆ ನಾವು ಇವತ್ತು ಕಾಲ್ ಮಾಡಿದ್ದು ಹೋಗಲಿಲ್ಲ, ಸಾಕಾಗಿದೆ. ಹಾಗೆ ಇವತ್ತು ಮನೆಗೆ ತಗೊಂಡು ಬಂದಿದ್ದೇವೆ. ನೋಡುವ ಹೇಗೆ ಉಂಟಂತ. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ತಾ ಇದ್ದೇನೆ ನೋಡಿ, ಹೀಗೆ ಬರುತ್ತೆ. ಹಾಗೂ ಈ ಪ್ಲೇಟರ್ ನೋಡಿ, ನೋಡಿ ಹೀಗೆ ಫುಲ್ ಪ್ಲೇಟ್ ಇರುತ್ತೆ ಇದು. ಇದು ಒಂದು 4 ಜನರಿಗಂತೂ ತುಂಬಾನೇ ಚೆನ್ನಾಗಿ ತಿನ್ಬಹುದು ಫ್ರೆಂಡ್ಸ್, ಅಷ್ಟಿರುತ್ತೆ ನೋಡಿ. ಹೀಗೆ ಕುಬ್ಬುಸಿರುತ್ತೆ, ಹಾಗೇನೆ ನೋಡಿ ಈ ಟೈಪ್ಸಲ್ಲಿರುತ್ತೆ. ಹಾಗೂ ನೋಡಿ ಫ್ರೆಂಡ್ಸ್, ಇದಕ್ಕೆ ನಾವು ಅರೇಬಿಕಲ್ಲಿ ಅರೈಸ್ ಅಂತ ಹೇಳ್ತಾರೆ. ಹಾಗೇನೆ ಇದನ್ನು ಚಿಕನ್ ವಿಂಗ್ಸ್ ಅಂತ ಹೇಳ್ತಾರೆ. ಹಾಗೆಯೇ ಇದು ಲ್ಯಾಂಬ್ ಚಾಪ್ಸ್, ಹಾಗೆಯೇ ಇದು ಚಿಕನ್ ಸೀಖ್ ಕಬಾಬ್ ಅಂತ ಹೇಳ್ತಾರೆ. ಹಾಗೆಯೇ ಮಟನ್ ಸೀಖ್ ಕಬಾಬ್ ಕೂಡ ಉಂಟು. ಹಾಗೆಯೇ ಪೊಟ್ಯಾಟೊ ಫ್ರೈಸ್ ಬರುತ್ತೆ. ಹಾಗೆಯೇ ಮಟನ್ ಟಿಕ್ಕಾ ಹಾಗೂ ಚಿಕನ್ ಟಿಕ್ಕಾ ಎಲ್ಲವೂ ಕೂಡ ಒಂದೇ ಪ್ಲೇಟರಲ್ಲಿ ಬರುತ್ತೆ. ಹಾಗೆಯೇ ನಾವು ಒಂದು ಇದು ಸಪ್ರೇಟಾಗಿ ಪೊಟ್ಯಾಟೊ ಚಿಪ್ಸ್ ಬರುತ್ತೆ. ಇದು ಮಾತ್ರ ನಾವು ಸಪ್ರೇಟ್ ತಗೊಂಡದ್ದು, ನಾವು ಲುಲ್ಲುವಿಂದ ತಗೊಂಡು ಬಂದದ್ದು. ಇದು ನಮ್ಮದು ಮನೆಯದ್ದೇ. ಹಾಗೆಯೇ ಒಂದು ಜ್ಯೂಸ್, ಹಾಗೆಯೇ ಈ ಪ್ಲೇಟರೊಟ್ಟಿಗೆ ನೋಡಿ ಹೀಗೆ ಸಲಾಡ್ಸ್ ಹಾಗೂ ಹಮೂಸ್, ಹಾಗೆಯೇ ಗಾರ್ಲಿಕ್ ಸಾಸ್, ಕುಬ್ಬುಸ್ ಬರುತ್ತೆ 2 ಪ್ಯಾಕೆಟ್, ಹಾಗೆಯೇ ಸಲಾಡ್ ಬರುತ್ತೆ ಇವರದ್ದು, ಎಲ್ಲ ಕೂಡ ಬರುತ್ತೆ. ಇದು ಒಂದು ಟೈಪ್, ಇದು ಚಟ್ನಿ ಹಾಗೆ ಉಂಟು, ಹಾಗೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಇದನ್ನು ಹಮೂಸ್ ಟೈಪಲ್ಲೇ ಮಾತ್ರ ಬದನೆದ್ದು ಚಟ್ನಿ ಇದು ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಅರೇಬಿಕ್ ಇದು ಫುಡ್ಡು, ಹಾಗೂ ತುಂಬಾ ಚೆನ್ನಾಗಾಗುತ್ತೆ ಇದನ್ನು ತಿನ್ನಲಿಕ್ಕೆ. ನಾನು ಟೇಸ್ಟ್ ಮಾಡಿ ಹೇಳ್ತೇನೆ ಹೇಗೆ ಉಂಟಂತ. ನಂಗಂತೂ ತುಂಬಾ ಇಷ್ಟ ಇದು. ಹಾಗೆ ನಾವು ತಗೊಂಡು ಬರ್ತೇವೆ ಅಪರೂಪಕ್ಕೆ ಒಮ್ಮೆ. ತುಂಬಾ ಚೆನ್ನಾಗುಂಟು, ಟೇಸ್ಟಿ. ಸೀಖ್ ಕಬಾಬ್ ಕೂಡ ಅದು ಫ್ರೆಶ್ ಇರುತ್ತೆ ಇವರದ್ದು. ನೋಡಿ, ಚಾಪ್ಸ್ ಕೂಡ ಹಾಗೇನೆ ತುಂಬಾ ಚೆನ್ನಾಗಿ ಬರುತ್ತೆ ಇವರದ್ದು. ನೋಡಿ, ಚೆನ್ನಾಗಿ ಬೆಂದು ಕೂಡ ಇರುತ್ತೆ. ಇನ್ನು ನಾವಂತೂ ತಿಂದು ಎಂಜಾಯ್ ಮಾಡ್ತೇವೆ. ನೀವು ಕೂಡ ತಗೊಂಡು ಬನ್ನಿ ಹಾಗೂ ನೋಡಿ ಹೇಗೆ ಉಂಟಂತ. ತುಂಬಾ ಚೆನ್ನಾಗಿರುತ್ತೆ friends. Okay, hi friends, good morning. ಇದು ನೆಕ್ಸ್ಟ್ ದಿನ, ನೆಕ್ಸ್ಟ್ ಡೇ ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ರಜೆ, ಹಾಗೆ ಸ್ವಲ್ಪ ಲಾಗ್ ಮಾಡುವಂತ. ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟ್ ಎಲ್ಲ ತಿಂದಾಯಿತು, ಹಾಗೆ ಬೆಳಿಗ್ಗೆದ್ದು ಲಾಗ್ ಮಾಡಲಿಲ್ಲ. ಈಗ ಚೆನ್ನಾಗಿ ಫೇಸ್ ವಾಶ್ ಮಾಡಿ ಬಂದಿದ್ದೇನೆ. ನಿನ್ನೆನೆ ಬರುವಾಗ ಮೆಣಸಿಗೆ ಹೋಗಿ ನಾನು ಇಂಥ ಫೇಸ್ ಪ್ಯಾಕನ್ನು ತಗೊಂಡು ಬಂದಿದ್ದೇನೆ. ಅಂದರೆ ಮಾಸ್ಕ್ ಇದು ಫೇಸಿದ್ದು, ನಿಮಗೆ ತುಂಬ ಫ್ಲೇವರಲ್ಲಿ ಸಿಗುತ್ತೆ. ಇದು ರೋಸ್, ಹಾಗೆಯೇ ಎಂಥ ಹೈಡ್ರೇಟಿಂಗ್ ಫೇಶಿಯಲ್ ಕುಕ್ಕುಂಬರ್ ಇದ್ದು, ಮತ್ತು ಹಾಗೆಯೇ ಅಲೋವೆರಾ ಎಲ್ಲ ಕೂಡ ಸಿಗುತ್ತೆ. ನಾನೊಂದು 4-5 ತಗೊಂಡು ಬಂದಿದ್ದೇನೆ. ವಾರಕ್ಕೆ ಒಮ್ಮೆ ನೀವು ಇದನ್ನು ಹಾಕಿದರೆ ತುಂಬಾ ಚೆನ್ನಾಗಾಗುತ್ತೆ. ಅಂದರೆ ನಿಮಗೆ ಇದಕ್ಕೆ ಫೇಶಿಯಲ್ ಎಲ್ಲ ಮಾಡಲಿಕ್ಕೆ ಹೋಗಬೇಕಂತಲೇ ಇಲ್ಲ. ವಾರಕ್ಕೊಮ್ಮೆ ಹಾಕಿ ಇದು ನಿಮಗೆ ತುಂಬ ಹೈಡ್ರೇಟ್ ಆಗುತ್ತೆ ಫೇಸ್, ಹಾಗೆಯೇ ತುಂಬ ಸ್ಮೂತ್ನೆಸ್ ಕೂಡ ಬರುತ್ತೆ ಫೇಸಿಗೆ. ಹಾಗೆ ಇವತ್ತು ನಾನು ಹಾಕುವಂತ ಕುತ್ಕೊಂಡಿದ್ದೇನೆ, ಹಾಗೆ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡುವ ಅಂತ. ಹಾಗೆಯೇ ನಾನು ಐಸಿದ್ದು ಕೂಡ ಮಾಸ್ಕ್ ತೊಗೊಂಡು ಬಂದಿದ್ದೇನೆ. ಡಾರ್ಕ್ ಸರ್ಕಲ್ ಎಲ್ಲ ಇದ್ದವರಿಗೆ ಇಂಥದ್ದೆಲ್ಲ ಹಾಕಿದರೆ ತುಂಬಾ ಚೆನ್ನಾಗಾಗುತ್ತೆ. ಅಂದರೆ ನಿಮಗೆ ಒಂದು ರಿಲ್ಯಾಕ್ಸೇಷನ್ ಆಗುತ್ತೆ. ಅದಕ್ಕೋಸ್ಕರ ಯಾವತ್ತೂ ನಮಗೆ ಪಾರ್ಲರ್ಗೆ ಹೋಗಲಿಕ್ಕೆ ಟೈಮ್ ಇರುವುದಿಲ್ಲ, ಹಾಗೆ ಇದನ್ನು ಕೂಡ ಹಾಕ್ಬೋದು. ಹಾಗೆಯೇ ಲಿಪ್ಸಿಗೆ ಕೂಡ ನೋಡಿ, ಲಿಪ್ಸಿಗೆ ಕೂಡ ಅಲ್ಲಿ ಸಿಗುತ್ತೆ. ನಾವು ಅಲ್ಜಾಯಿಯ ಸಿಟಿ ಸೆಂಟರ್ ಉಂಟಲ್ಲ, ಅಲ್ಲಿ ಹೋಗಿ ಅದರಲ್ಲಿ ಮಿನಿಸೊ ಅಂತ ಒಂದು ಇರುತ್ತೆ ನೋಡಿ, ಕಾಣ್ತಾ ಇರ್ಬೋದು ಮಿನಿಸೊ ಅಂತ. ಇಂಥದ್ದು ನೋಡಿ, ಹೀಗೆ ಮಿನಿಸೊ ಅಂತ ಒಂದು ಅಲ್ಲಿ ಶಾಪ್ ಉಂಟು, ಹಾಗೆ ಅದರಿಂದ ತಗೊಂಡು ಬಂದದ್ದು. ಹೀಗೆ ಒಂದು ಹೀಗೇನೆ ಅವರದ್ದು ನೋಡಿ ಕಾಣ್ತಾ ಇರ್ಬೋದಲ್ಲ. ಹಾಗೆ ಈಗ ನಾವು ಅಪ್ಲೈ ಮಾಡುವ, ಹೇಗುಂಟಂತ ನೋಡುವ. ಈಗ ನೋಡಿ ಫ್ರೆಂಡ್ಸ್, ಓಪನ್ ಮಾಡಿದೆ. ಫೇಸ್ ಪ್ಯಾಕನ್ನು ಹಾಕುವ. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗುಂಟು ನೋಡಿ. ಹೀಗೆ ವಾಟರ್ ಇರುತ್ತೆ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಇದು ಶೀಟ್ ಮಾಸ್ಕ್ ಅಂತ ಹೇಳ್ತಾರೆ ಇದಕ್ಕೆ, ಫೇಸ್ ಮಾಸ್ಕ್. ಹಾಗೂ ಇದರೊಟ್ಟಿಗೆ ಸೀರಮ್ ಹಾಕ್ತಾರೆ. ಇದು ನಾನು ರೋಸ್ ಇದ್ದು ಓಪನ್ ಮಾಡಿದ್ದೇನೆ ಇವತ್ತು. ಈಗ ಹಾಕೊಳ್ಳುವ. ಹಾಕಿ ಒಂದು 15 ಮಿನಿಟ್ಸ್ ಹಾಗೆ ಇಟ್ಕೊಳ್ಬೇಕು, ಆವಾಗನೇ ನಮಗೆ ತುಂಬ ಅದು ಎಫೆಕ್ಟ್ ಆಗುತ್ತೆ ನೋಡಿ. ಇಲ್ಲಿ ಕಣ್ಣು ಮೂಗು ಎಲ್ಲ ಹಾಕಲಿಕ್ಕೆ ಹೇಗೆ ಅಂತ ಅವರು ತೋರಿಸ್ತಾರೆ ನೋಡಿ. ಹಾಗೇನೆ ಹಾಕಿದರೆ ಆಯಿತು, ಹೀಗೇನೆ ನೋಡಿ. ನೋಡಿ ಫ್ರೆಂಡ್ಸ್, ಇದರ ಒಟ್ಟಿಗೆ ಹೀಗೆ ಹಾಕೊಂಡು ಕುತ್ಕೊಂಡ್ರೆ ಆಯಿತು 15 ಮಿನಿಟ್ಸಿಗೆ. ಹಾಗೆಯೇ ಇದರ ಒಳಗೆ ಉಂಟಲ್ಲ, ಪ್ಯಾಕೆಟ್ ಒಳಗೆ ಸ್ವಲ್ಪ ಸೀರಮ್ ಉಳಿಯುತ್ತೆ, ಅದನ್ನು ನಾವು ತಕ್ಕೊಂಡು ನೋಡಿ ಹೀಗೆ ಇರುತ್ತೆ ನೋಡಿ, ಕಾಣ್ತಾ ಇರ್ಬೋದು ನೋಡಿ, ಹೀಗೆ ಸೀರಮ್ ಇರುತ್ತೆ. ಇದನ್ನು ಚೆನ್ನಾಗಿ ತಕೊಂಡು ಹೀಗೆ ನಿಮ್ಮ ನೆಕ್ಕಿಗೆಲ್ಲ ಚೆನ್ನಾಗಿ ಅಪ್ಲೈ ಮಾಡಿ, ಹಾಗೂ ಹ್ಯಾಂಡ್ಸಿಗೆ ಎಲ್ಲದಕ್ಕೂ ಕೂಡ ಅಪ್ಲೈ ಮಾಡಿ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಹಾಗೂ ನಿಮಗೇನೆ ಗೊತ್ತಾಗುತ್ತೆ ಎಷ್ಟು ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ. ಹಾಗೆ ನೋಡಿ, ಹೀಗೆ ಚೆನ್ನಾಗಿ ಅಪ್ಲೈ ಮಾಡಿದರೆ ಆಯಿತು ನೋಡಿ, ಕಾಣ್ತಾ ಇರ್ಬೋದು ನೋಡಿ. ಉಳಿದದ್ದು ಎಲ್ಲವನ್ನು ಚೆನ್ನಾಗಿ ಅಪ್ಲೈ ಮಾಡಿದರೆ ಆಯಿತು. ಹಾಗೂ 15 ಮಿನಿಟ್ಸ್ ಕೂಡ, ಅಟ್ಲೀಸ್ಟ್ 15 ಮಿನಿಟ್ಸ್ ಇಡಬೇಕು. 15 to 30 minutes ಎಲ್ಲರೂ ಇಟ್ಟರೆ ಒಳ್ಳೆಯದೇ. ಓಕೆ, ಇನ್ನಿಡುವ ನೋಡಿ ಫ್ರೆಂಡ್ಸ್, ಈಗ ಒಂದು 15 ಮಿನಿಟ್ಸ್ ಹಾಗೆ ಆಗಿದೆ ನೋಡಿ. ತೆಗೆಯುವ. ಹಾಗೆಯೇ ನೋಡಿ, ಹೀಗೆ ಮಸಾಜ್ ಮಾಡಿ, ಚೆನ್ನಾಗಿ ಮಸಾಜ್ ಮಾಡಬೇಕು. ಓಕೆ, ಆವಾಗ ಚೆನ್ನಾಗಾಗುತ್ತೆ, ನಿಮಗೇನೆ ಒಂದು ರಿಲ್ಯಾಕ್ಸೇಷನ್ ಫೀಲ್ ಆಗುತ್ತೆ ತುಂಬಾ ಚೆನ್ನಾಗಿ. ನೋಡಿ ಸ್ಕಿನ್ ಕೂಡ ನೋಡಿ ತುಂಬ ಹೈಡ್ರೇಷನ್ ಆಗಿದೆ ನೋಡಿ.
ನೋಡಿ, ಕಾಣ್ತಾ ಇರ್ಬೋದು. ಈಗ ಕಣ್ಣಿಗೆ ಕೂಡ ಹಾಕುವ. ಕಣ್ಣಿದ್ದು ಮಾಸ್ಕ್ ತೋರಿಸ್ತೇನೆ ನಿಮಗೆ ಹೇಗೆ ಹಾಕೋದಂತ. ನೋಡಿ ಫ್ರೆಂಡ್ಸ್, ಹೀಗೆ ಬಾಕ್ಸಲ್ಲೇ ಬರುತ್ತೆ ನೋಡಿ. ಇದನ್ನು ಓಪನ್ ಮಾಡಿದೆ. ಈಗ ನೋಡಿ, ಇದರೊಳಗೆ ಹೀಗೆ ಶೀಟ್ಸ್ ಉಂಟು ನೋಡಿ, ಐಸಿದ್ದಕ್ಕೆ. ನೋಡಿ ಫ್ರೆಂಡ್ಸ್, ಹೀಗೆ ಇರುತ್ತೆ ಐಸಿದ್ದು. ನೋಡಿ, ಇದನ್ನು ಹೀಗೇನೆ ತಕೊಂಡು ಪ್ಲಾಸ್ಟಿಕ್ ಉಂಟಿದ್ರ ಒಟ್ಟಿಗೆ ನೋಡಿ ಹೀಗೆ ಹಾಕ್ಕೊಂಡ್ರೆ ಆಯಿತು. ಎಲ್ಲಿ ನಿಮಗೆ ಡಾರ್ಕ್ ಸರ್ಕಲ್ಸ್ ಉಂಟು ನೋಡಿ, ಹೀಗೆ ಹಾಕ್ಕೊಂಡು ನಾನಂದರೆ ಸಪ್ರೇಟೇ ಹಾಕಿ ತೋರಿಸ್ತಾ ಇದ್ದೇನೆ. ಒಂದು ವೇಳೆ ನಿಮಗೆ ಬೇಕಾದರೆ ಫಸ್ಟಿಗೆ ಇದನ್ನು ಹಾಕ್ಕೊಂಡು ಮತ್ತೆ ಲಿಪ್ ಮಾಸ್ಕನ್ನು ಹಾಕ್ಕೊಂಡು ಮತ್ತೆ ನಮ್ಮ ಫೇಸ್ ಮಾಸ್ಕನ್ನು ಕೂಡ ಹಾಕ್ಬೋದು. ಒಟ್ಟಿಗೆ ಒಂದು 15 ಮಿನಿಟ್ಸ್ ಆಗ್ತದೆ. ನನಗೆ ಸಪ್ರೇಟಾಗಿ ತೋರಿಸಲಿಕ್ಕೆ ಬೇಕಿತ್ತು ನಿಮಗೆ ಹಾಗೆ, ಇಲ್ಲದಿದ್ದರೆ ನಾನು ಹೀಗೇನೆ ಹಾಕಿ ಇದರ ಮೇಲೇ ಫೇಸ್ ಮಾಸ್ಕ್ ಹಾಕಿ ಇಡ್ತೇನೆ. ಆದರೂ ಇದು ನೋಡಿ ಹೀಗೆ ನಿಲ್ಲುತ್ತೆ ನೋಡಿ. ಇದು ನಿಮಗೆ ಡಾರ್ಕ್ ಸರ್ಕಲ್ಗೆ ತುಂಬಾ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಹಾಗೆಯೇ ಲಿಪ್ಸಿದ್ದು ಕೂಡ ನೋಡಿ, ಲಿಪ್ಸ್ ಕೂಡ ಬರುತ್ತೆ, ಲಿಪ್ಸಿದ್ದು ಮಾಸ್ಕ್ ಕೂಡ ಇದನ್ನು ಕೂಡ ತಗೊಂಡು ಬಂದಿದ್ದೇನೆ. ಇದು ನೋಡಿ ಫ್ರೆಂಡ್ಸ್, ಹೀಗೆ ಬರುತ್ತೆ. ಹೀಗೆ ಪ್ಯಾಕಲ್ಲಿ ಓಪನ್ ಮಾಡಿದರೆ, ಈ ಪ್ಯಾಕನ್ನು ಓಪನ್ ಮಾಡಿದರೆ ಹೀಗೆ ಪ್ಯಾಕೆಟ್ ಆಗಿರುತ್ತೆ. ಇದಕ್ಕೆ ನೋಡಿ ಹೀಗೆ ಪ್ಲಾಸ್ಟಿಕ್ಕನ್ನು ಅವರು ಹಾಕಿದ್ದಾರೆ. ಅದನ್ನು ಕೂಡ ಇವರು ಹೀಗೆ ತಕ್ಕೊಂಡು ನೀವು ನೋಡಿ ಹೀಗೆ ಹಾಕಿದರೆ ಆಯಿತು. ನೋಡಿ ಫ್ರೆಂಡ್ಸ್, ಈಗ 15 ಮಿನಿಟ್ಸ್ ಆಗಿದೆ. ನೋಡಿ, ಲಿಪ್ಸಿದ್ದು ಕೂಡ ತೆಗೆದೆ, ಹಾಗೆಯೇ ಐಸಿದ್ದು ಕೂಡ ತೆಗೆದ್ರೆ ಆಯಿತು. ಜಾಸ್ತಿ ಟೈಮ್ ಇದ್ದರೆ ನಿಮ್ಮ ಹತ್ರ ನಿಮಗೆ ಇಟ್ಕೊಳ್ಬೋದು. ಹಾಗೂ ಚೆನ್ನಾಗಿ ಒಂದು ನೀರಲ್ಲಿ ವಾಶ್ ಮಾಡಿದರೆ ಸಾಕು. ಓಕೆ, ಹೀಗೇನೆ ತೆಗೆಯೋದು. ಅದಕ್ಕೆ ನಾನು ಹೇಳಿದ್ದು, ನಾನು ಸಪ್ರೇಟಾಗಿ ಹಾಕಿ ತೋರಿಸಿದ್ದೇನೆ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು ಡಿಫ್ರೆನ್ಸ್. ಆವಾಗ ನೋಡಿದ್ದು ಸ್ಕಿನ್ ಮತ್ತು ಇವಾಗ ನೋಡಿ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಹೀಗೇ ನೀವು ಕೂಡ ತಕ್ಕೊಂಡು ಹಾಕಿ ನೋಡಿ ಫ್ರೆಂಡ್ಸ್, ಹಾಗೂ ಡಿಫ್ರೆನ್ಸ್ ನೋಡಿ ನಿಮ್ಮ ಸ್ಕಿನ್ ಇದ್ದೆ ನಿಮಗೆ ಗೊತ್ತಾಗುತ್ತೆ. ಒಂದೇ ಸಲ ಹಾಕಿದರೆ ಹಾಗೆ ಗೊತ್ತಾಗೋದಿಲ್ಲ, ಒಂದು 5-6 ಸಲ ಹಾಕಬೇಕು, ಆವಾಗನೇ ಗೊತ್ತಾಗೋದು ಸ್ಕಿನ್ ಡಿಫ್ರೆನ್ಸ್. ಓಕೆ ಓಕೆ ಆಗಿದ್ದರೆ ಇನ್ನೊಂದು ಲಾಗ್ನೊಟ್ಟಿಗೆ ಸಿಗ್ತೇನೆ. Bye, thank you for watching.